ಎಲ್ರಿಗೂ welcome to my channel. ಇವತ್ತು the magic book ಪ್ರಾಕ್ಟೀಸ್ದು fourth day. ಯಾರೆಲ್ಲ ನೋಡಿಲ್ಲ ಡೇ 1, ಡೇ 2, ಡೇ 3 ದಯವಿಟ್ಟು ಹೋಗಿ ನೋಡಿ ಆ್ಯಂಡ್ ರಿಚುವಲ್ಸ್ನ ಮಾಡಿ. And thank you so much ಯಾರೆಲ್ಲ ಮಾಡ್ತಾಯಿದ್ದೀರ ಅವರಿಗೆ. ಇವತ್ತು ಡೇ ಫೋರ್ತು. ಇವತ್ತು ನೀವು ಮಾಡಬೇಕಾಗಿರೋದು ನಿಮ್ಮ ಹೆಲ್ತ್ಗೆ ನೀವು thank you ಹೇಳಬೇಕು. ಯಾಕೆ ನಾವು ನಮ್ಮ ಹೆಲ್ತ್ಗೆ thank you ಹೇಳಬೇಕು ಅಂದರೆ, ನೀವು ಫಾರ್ ಎಕ್ಸಾಂಪಲ್ ನೋಡಿರ್ಬೋದು, ಯಾರ ಹತ್ರ ಹೆಲ್ತ್ ಇರುತ್ತೆ ಅವ್ರ ಹತ್ರ ಹಣ ಇರೋದಿಲ್ಲ, ಯಾರ ಹತ್ರ ಹಣ ಇರುತ್ತೆ ಅವ್ರ ಹತ್ರ ಹೆಲ್ತ್ ಇರೋದಿಲ್ಲ. ಸೊ ಈ ಥರ ಒಂದು ಬ್ಯಾಡ್ ಒಂದು ಒಪಿನಿಯನ್ನು ಆ್ಯಂಡ್ ಬ್ಯಾಡ್ ಒಂದು ಏನು ಗಾಸಿಪ್ಪು ಜನರಿಂದ ಜನರ ಬಾಯಿಗೆ ಹೋಗಿ ಹೋಗಿ ಅದು ಹಾಗೇ ಆಗಿದೆ. ಸೊ ಹಾಗಾಗಿ ಅಂದರೆ ನಾವು ಮ್ಯಾನಿಫೆಸ್ಟ್ ಮಾಡ್ತೇವೆ ಅಲ್ವಾ, ಸೊ ನಾವೇನು ಹೇಳ್ತೀವಿ ಅದೇ ಆಗುತ್ತೆ. ಸೊ ಹಾಗಾಗಿ ಅದು ಅದೇ ಮ್ಯಾನಿಫೆಸ್ಟ್ ಆಗಿದೆ. ಸೊ ಆ ಥರ ಆಗಬಾರ್ದು ಅಂದರೆ ನೀವು ನಿಮ್ಮ ಹೆಲ್ತ್ಗೆ ನೀವು thank you ಮತ್ತು ಗ್ರ್ಯಾಟಿಟ್ಯೂಡನ್ನು ಹೇಳಬೇಕು. ಹೇಗೆ ನಾವು ನಮ್ಮ ಹೆಲ್ತ್ಗೆ ಗ್ರ್ಯಾಟಿಟ್ಯೂಡನ್ನು ಹೇಳಬೇಕು ಅಂದರೆ, ನೀವು ನಾಳೆ ಅಂದರೆ ಫೋರ್ತ್ ಡೇ ಮಾಡಬೇಕಾಗಿರೋದು, ಕಣ್ಣು ಮುಚ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೋಬೇಕು. ಕೂತ್ಕೊಂಡು ಯೋಚನೆ ಮಾಡಿ, ಈ ತಲೆ ಕೂದಲಿಂದ ಹಿಡಿದು ನಿಮ್ಮ ಪಾದದವರೆಗೂ ಏನೇನೆಲ್ಲ ಇದೆ, ನಿಮ್ಮ ಅಂಗಾಂಗಗಳು ಏನೇನಿದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಸುಮ್ಮನೆ ಕೂತ್ಕೊಳ್ಬೇಕು. ಏನೇನಿದೆ ನಮಗೆ ಫಸ್ಟಿಗೆ ಕೂದಲು ಸಿಗುತ್ತೆ ತಲೆಯಲ್ಲಿ, ಆ್ಯಂಡ್ ಅದರ ಒಳಗಡೆ ಕೂದಲಿನ ಬೇರಿದೆ, ಆ್ಯಂಡ್ ಅದ್ರ ಕೆಳಗಡೆ ಬಂದರೆ ಮೆದುಳಿದೆ. ಮೆದುಳು ತುಂಬ ದೊಡ್ಡ ಆರ್ಗಾನ್. ಆ್ಯಂಡ್ ಅದರಿಂದ ಕೆಳಗೆ ಬಂದರೆ ಕಿವಿ, ಕಣ್ಣು, ಹುಬ್ಬು, ಆ್ಯಂಡ್ ಹೊರಗಡೆ ನೋಡೋದಾದರೆ ಮೂಗು, ಬಾಯಿ ಇದೆಲ್ಲ ಇದೆ. ಸೊ ಇದೇ ಥರ ನೀವು ನಿಮ್ಮ ಬಾಡಿ ಪಾರ್ಟ್ಸ್ ಏನೇನಿದೆ ಎಲ್ಲನೂ ಒಂದು ಸಾರಿ ಹೀಗೆ ಟಚ್ ಮಾಡ್ಕೊಂಡು ನೋಡಿಕೊಂಡು ಅದಕ್ಕೆ ನೀವು thank you ಹೇಳಬೇಕು. 3 ಸಾರಿ, ಒಂದು ಆರ್ಗನ್ಗೆ 3 ಟೈಮ್ ನೀವು thank you, thank you, thank you ಅಂತ ಹೇಳಬೇಕು. ಆ್ಯಂಡ್ ಹೇಳಿ ಆದಮೇಲೆ ನಿಮಗೆ ಯಾವ ಪಾರ್ಟಲ್ಲಿ ನೆಗೆಟಿವ್ ಇದೆ ಅಂದರೆ ಪೇಯ್ನ್ ಇದೆ. ಇವಾಗ ನನಗೆ ಇವಾಗ ಬ್ಯಾಕ್ ಬೋನಲ್ಲಿ ಒಂದು ಸ್ವಲ್ಪ ಪೇಯ್ನ್ ಇದೆ ಅಂದರೆ ಆ ಸ್ಟ್ರೈಟಾಗಿ ಕೂತ್ಕೊಂಡು ಆ ಬ್ಯಾಕ್ ಬೋನ್ಗೆ ಎರಡು ಕೈಯನ್ನು ಹಿಡ್ಕೊಂಡು ಟಚ್ ಮಾಡ್ಕೋಬೇಕು. ಓಕೆ, ಅಂದರೆ ಇವಾಗ ತೋರಿಸ್ತೀನಿ ನೋಡಿ. ಇವಾಗ ಇದೆ, ಇಲ್ಲಿ ನನಗೆ ಪೇಯ್ನ್ ಇದೆ ಅಂದರೆ ಇದನ್ನು ನಾನು ಹೀಗೆ ಇಟ್ಕೋತೀನಿ. ಹೀಗೆ ಇಟ್ಕೊಂಡು ನನ್ನ ಕಾನ್ಸಂಟ್ರೇಷನ್ ಪೂರ್ತಿ ಈ ಕೈ ಮೇಲೆ ಈ ಭಾಗದಲ್ಲೇ ಬರುತ್ತೆ. ಬಂದಾದಮೇಲೆ ನಾನು ಅದಕ್ಕೆ ಹೇಳ್ತೀನಿ thank you, thank you, thank you so much.
ಅಂತ ಹೇಳಬೇಕು. ಯಾಕೆ ನಾವು thank you ಹೇಳಬೇಕು ಅಂದರೆ, ನೀವು thank you ಹೇಳೋದ್ರಿಂದ ಇದು ಹೀಲ್ ಆಗುತ್ತೆ ಆ್ಯಂಡ್ ಇಲ್ಲಿರೋ ಪೇಯ್ನ್ ಕೂಡ ಹೋಗುತ್ತೆ. ಸೊ ಹಾಗಾಗಿ ನೀವು thank you ಹೇಳಬೇಕು. ಆ್ಯಂಡ್ ನೀವು ಎಕ್ಸಾಂಪಲ್ಲಿಗೆ ಇನ್ನೊಂದು ಏನಪ್ಪ ಅಂದರೆ, ಶೀತ ಥಂಡಿ ಎಲ್ಲ ಆಗಿರುತ್ತೆ ಅಲ್ವಾ, ಆವಾಗ ನಾವೇನು ಮಾಡ್ತೀವಿ, ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಇನ್ನು ಕೆಲವೊಬ್ಬರು ತುಂಬ ಸೀರಿಯಸ್ಸಾಗಿ ಅಯ್ಯೋ ನಂಗೆ ಕೋಲ್ಡ್ ಆಗಿದೆ ಅಂತ ಟ್ಯಾಬ್ಲೆಟ್ಸು ಅದು ಇದು ತೊಗೊಳ್ತಾರೆ. ಸೊ ಆ ಥರ ಎಲ್ಲ ಮಾಡಬೇಡಿ. ಓ ನನಗೆ ಥಂಡಿ ಆಗಿದೆ ಅಲ್ವಾ, ಆಗಲಿ ಬಿಡು. ಈವನ್ ಹೇಳಬೇಕು ಅಂದರೆ 6 months once cold ಆಗಲೇಬೇಕು ಪ್ರತಿಯೊಬ್ಬರಿಗೂ. ಹಾಗಾದರೆ ನಮ್ಮ ಮೂಗಲ್ಲಿ ಇರುವಂತಹ ಏನು ಅದು ನೆಗೆಟಿವ್ ಇರುತ್ತೆ ಅಲ್ವಾ, ಅದೆಲ್ಲ ಹೊರಗಡೆ ಹೋಗುತ್ತೆ. ಆ್ಯಂಡ್ ನೀವು ನಿಮ್ಮ ಹೆಲ್ತ್ಗೆ thank you ಹೇಳಿ ಆದಮೇಲೆ ನಿಮ್ಮ ಒಂದು ಮ್ಯಾಜಿಕ್ ವರ್ಡ್ ಅಂದರೆ ಇಲ್ಲಿ ನೋಡಿ, the gift of health is keeping me alive ಅನ್ನೋದನ್ನು ಈ ಥರ ಒಂದು ಕಾರ್ಡಲ್ಲಿ ಬರೆದು, ಇದನ್ನು ನೀವು ಎಲ್ಲಿ ಜಾಸ್ತಿ ಟೈಮನ್ನ ಸ್ಪೆಂಡ್ ಮಾಡ್ತೀರಾ ಅಂದರೆ, ನೀವು ಪದೇ ಪದೇ ಮಿರರ್ ನೋಡ್ತೀರಾ ಅಂದರೆ ಅಲ್ಲಿ ಸ್ಟಿಕ್ ಮಾಡ್ಬೋದು. ಇಲ್ಲ ನಾನು ಮೊಬೈಲ್ ನೋಡ್ತೀನಿ ಅಂದರೆ ಮೊಬೈಲ್ ಹಿಂದ್ಗಡೆ ಬ್ಯಾಕ್ ಕವರಾಗಿ ಸ್ಟಿಕ್ ಮಾಡ್ಬೋದು. ಇಲ್ಲ ನಾನು ಟಿವಿ ನೋಡ್ತೀನಿ ಅಂದರೆ ಟಿವಿ ಕೆಳಗಡೆ ನೀವು ಸ್ಟಿಕ್ ಮಾಡ್ಬೋದು. ಇಲ್ಲ ನಾನು ಹ್ಯಾಂಡ್ ವಾಶ್ ಮಾಡ್ತೀನಿ ಜಾಸ್ತಿ, ಅಡುಗೆ ಮನೇಲಿರ್ತೀನಿ, ಆ ಜಾಗದಲ್ಲಿ ನೀವು ಸ್ಟಿಕ್ ಮಾಡ್ಕೊಳ್ಬೋದು. ಆ್ಯಂಡ್ ಇದನ್ನು ಹಾಫ್ ಆ್ಯನ್ ಅವರ್ಗೆ ಒಂದು ಸರಿನಾದರೂ ಇದೇನು ಇದನ್ನು ಈ ಒಂದು ಕಾರ್ಡಲ್ಲಿ ಬರೆದಿರ್ತೀರಲ್ವ, ಈ ಸೈಜ್ದು ಒಂದು ಹಾಳೆನ ಕಟ್ ಮಾಡಿಕೊಂಡು ಬರೆದು ಇಟ್ಕೊಳ್ಳಿ. ಇಟ್ಕೊಂಡು ಅದನ್ನ ಅಂಟಿಸಿರ್ತೀರಲ್ವ ಆ ಜಾಗದಲ್ಲಿ, ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಮಿರರ್ಗೆ ಇವಾಗ ಇದೇ ಬಾಕ್ಸೇ ನಾನು ಇದನ್ನು ಬರೆದು ಇದಕ್ಕೆ ಹೀಗೆ ಅಂಟಿಸಿದ್ದೀನಿ ಅಂತ ಇಟ್ಕೊಳ್ಳಿ. ಎಕ್ಸಾಂಪಲಿಗೆ ತೋರಿಸ್ತಾ ಇದ್ದೇನೆ ನಾನು, ಈಗ ಅಂಟಿಸಿದ್ದೀನಿ ಅಂತ ಇಟ್ಕೊಳ್ಳಿ. ಇದನ್ನು ನಾನು ಹಾಫ್ ಆ್ಯನ್ ಅವರ್ಗೆ ಒಂದು ಸರಿ ನನಗೆ ಕಾಣೋ ಥರ ನಾನು ಅಂಟಿಸ್ಕೊಂಡಿರ್ತೀನಿ. ಆ್ಯಂಡ್ ನಾನು ಜಾಸ್ತಿ ಯಾವ ಟೈಮ್ ಇದು ಯಾವ ಪ್ಲೇಸಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀನಿ ಆ ಒಂದು ಜಾಗದಲ್ಲಿ ಇದನ್ನು ತಗೊಂಡೋಗಿ ಇಟ್ಕೊಳ್ತೀನಿ. ಇದನ್ನು ನಾನು ಹಾಫ್ ಆ್ಯನ್ ಅವರ್ ಒಂದು ಸರಿ ನೋಡ್ತೀನಿ ಆ್ಯಂಡ್ ಅದಕ್ಕೆ thank you ಹೇಳ್ತೀನಿ. ಆ್ಯಂಡ್ ಈ ಏನು ಈ ವರ್ಡ್ಸ್ ಇದೆ ಅಲ್ವಾ, ಅದನ್ನು ನಾನು ಪದೇ ಪದೇ ಚಾಂಟ್ ಮಾಡ್ತೀನಿ. ಏನಿದೆ ಕ್ಯಾಪಿಟಲ್ ಲೆಟರಲ್ಲಿ ಬರೀಬೇಕು. Okay, THE the GIFT the gift OF of HEALTH health IS is KEEPING I N G keeping, M E me, A L I V E alive. The gift of health is keeping me alive ಅನ್ನೋದನ್ನು ಇದನ್ನು ಇಷ್ಟು ದೊಡ್ಡ ಒಂದು ಶೀಟಲ್ಲಿ ಬರೆದು ಇಟ್ಕೊಂಡು ನೀವು ಅದನ್ನು ಪದೇ ಪದೇ ನಾಳೆ ಚಾಂಟ್ ಮಾಡಬೇಕು. ಓಕೆ, ಆ್ಯಂಡ್ ಇದನ್ನು ನೀವು ನಾಳೆ ಒಂದೇ ದಿನ ಮಾಡಬೇಕಾಗಿರೋದು. ಓಕೆ, ಆ್ಯಂಡ್ ಇದನ್ನು ಸೈಜ್ ನೋಡ್ಕೊಳ್ಳಿ, ಇಷ್ಟು ದೊಡ್ಡದಿದೆ, ಇಷ್ಟು ದೊಡ್ಡ ಕಾರ್ಡ್ ಇದೆ. ನೀವು ಇದಕ್ಕಿಂತ ಚಿಕ್ಕದಾಗಿ ಬರ್ಕೊಳ್ತೀನಿ ಅಂದರೂ ಬರ್ಕೊಳ್ಳಿ, ಬಟ್ ನಿಮಗೆ ಅದು ಕಾಣಿಸ್ಬೇಕು ಒಂದು ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ನೋಡಿದ್ರೆ. ಸೊ ಹಾಗಾಗಿ ಈ ಥರದ್ದು ಸಿಕ್ಕರೆ ವಿಸಿಟಿಂಗ್ ಕಾರ್ಡ್ ಇದು. ಸೊ ಈ ಥರದ್ದು ಸಿಕ್ಕರೆ ಅದರಲ್ಲಿ ಬರ್ಕೊಳ್ಳಿ. ಆ್ಯಂಡ್ ಯೆಲ್ಲೋ ಕಲರ್ ಶೀಟ್ ತೊಗೊಂಡ್ರೆ ತುಂಬ ಒಳ್ಳೆಯದು, ಮ್ಯಾನಿಫೆಸ್ಟ್ ಆಗುತ್ತೆ ತುಂಬ ಬೇಗ. ಹಾಗಾಗಿ ಇಲ್ಲಾಂದರೆ it's okay, ಅನ್ರೋಲ್ಡು ಒಂದು ಶೀಟ್ ತಗೊಂಡು ಕಟ್ ಮಾಡಿಕೊಂಡು ಅದರಲ್ಲಿ ಮಾಡಿಕೊಂಡು ನೀವು ಜಾಸ್ತಿ ಯಾವ ಪ್ಲೇಸಲ್ಲಿ ಇರ್ತೀರ ಅಲ್ಲೆಲ್ಲ ಸ್ಟಿಕ್ ಮಾಡಿ. ಒಂದೇ ಮಾಡಬೇಕಾ ಅಂತ ನೀವು ಕೇಳೋದಾದರೆ ಇಲ್ಲ, ಒಂದು 3-4 ಮಾಡಿಕೊಂಡು ನಿಮ್ಗೆ ಎಲ್ಲೆಲ್ಲಿ ಬೇಕೋ ಅಲ್ಲಿ ಅಂಟಿಸ್ಕೊಳ್ಳಿ. ನಾಳೆ ಒಂದೇ ದಿನ ಇರುತ್ತೆ ಇದು. ಒಂದು ವೇಳೆ ನಾಡಿದ್ದು ಇದನ್ನು ಕಿತ್ತು ಹಾಕಬೇಕಾ ಅಂತ ಕೇಳಿದ್ರೆ ಹಾಗೇನೂ ಇಲ್ಲ, ಅಲ್ಲೇ ಇದ್ಕೊಂಡು ಹೋಗಲಿ ಬಿಡಿ. ನೀವು ಯಾವಾಗ ಬೇಕೋ ಆವಾಗ ನೋಡಿದಾಗೆಲ್ಲ ಇದನ್ನು ಹೇಳ್ಬೋದು, ಚಾಂಟ್ ಮಾಡ್ಬೋದು. ಸೊ ನೋ ಪ್ರಾಬ್ಲಮ್, ಕೀಳೋ ಅವಶ್ಯಕತೆ ಇಲ್ಲ ನೀವು ಅನ್ಸಿದ್ರೆ. ಇಲ್ಲ ನಾನು ಮೊಬೈಲ್ ಬ್ಯಾಕ್ ಕವರಲ್ಲಿ ಇದನ್ನ ಯಾವಾಗಲೂ ಇಟ್ಕೊಂಡಿರ್ತೀನಿ, ಓಕೆ ಇಟ್ಕೊಳ್ಳಿ. ಬಟ್ ನೀವು ನಿಮ್ಮ ಹೆಲ್ತ್ಗೆ thank you ಹೇಳೋದು ತುಂಬ ಇಂಪಾರ್ಟೆಂಟ್ ನಾಳೆ. ಓಕೆ, ನಾಳೆ ಫುಲ್ ಡೇ ನೀವು ನಿಮ್ಮ ಹೆಲ್ತ್ಗೆ thank you ಹೇಳಿ. ಆ್ಯಂಡ್ 3 ಡೇಸ್ ನಾನು ನಿಮ್ಮ ಏನು ಸಂಬಂಧಿಕರಿಗೆ thank you ಹೇಳಿ ಅಂತ ಹೇಳಿದ್ದೀನಲ್ವ. ಸೊ ಇವತ್ತು ಫಸ್ಟ್ ಡೇ ಮುಗ್ದಿದೆ, ಇನ್ನು 2 ದಿನ ಇದೆ. ಮಾಡಿ ಅಂತ ಹೇಳ್ತೀನಿ. ಯಾಕೆ ಅಂದರೆ ನೀವು ಫಸ್ಟ್ ಒಂದೇ ದಿನ ಮಾಡೋದ್ರಿಂದ ಅದು ಒಂದೇ ದಿನಕ್ಕೆ ಸೀಮಿತ ಆಗೋಗುತ್ತೆ. ಸೊ ಹಾಗಾಗಿ 3 ಡೇಸ್ ಮಾಡಿದ್ರೆ ಅದ್ರ ಎಫೆಕ್ಟ್ ಇನ್ನೂ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ಸಂಬಂಧ ನಿಮ್ಮ ಪಾರ್ಟ್ನರ್ ಜೊತೆ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆಗಿರ್ಬೋದು, ತುಂಬ ಚೆನ್ನಾಗಿರಬೇಕು ಅಂದರೆ 3 ಡೇಸ್ ಮಾಡಿ. ಓಕೆ, ನಾನು ಕೂಡ ಇವತ್ತಿಂದ ಕಂಪ್ಲೀಟ್ ಮಾಡಿದ್ದೀನಿ. ಆ್ಯಂಡ್ ನಾಳೆ ನಾಡಿದ್ದು ಕೂಡ ನಾನು ಮಾಡ್ತೀನಿ. ಆ್ಯಂಡ್ ನೀವು ಕೂಡ ಮಾಡಿ ಅಂತ ಹೇಳ್ತೀನಿ. And thank you so much. ನಾಳೆ ನಿಮ್ಮ ದಿನದ್ದು 4th ಡೇದು ನಿಮ್ಮ ಹೆಲ್ತ್ಗೆ ನೀವು thank you ಹೇಳಬೇಕು. ಆ್ಯಂಡ್ ನಿಮ್ಮ ಹೆಲ್ತಲ್ಲಿ ಏನೇನು ಪಾರ್ಟ್ಸ್ ಇದೆ ಅಲ್ವಾ ನಿಮ್ಮ ಬಾಡಿನಲ್ಲಿ, ಅದಕ್ಕೆಲ್ಲದಕ್ಕೂ ಟಚ್ ಮಾಡಿ, ಫೀಲ್ ಮಾಡಿ thank you ಅಂತ ಹೇಳಬೇಕು. ಓಕೆ, ಇದನ್ನು ಮಾರ್ನಿಂಗ್ ಮಾಡಿ. Thank you so much. And evening ಕೂಡ ಮಾಡಬೇಕು ಅನಿಸಿದ್ರೆ ಮಾಡಿ, ನಿಮ್ಮ ಅನುಕೂಲ. ಆ್ಯಂಡ್ ಗ್ರ್ಯಾಟಿಟ್ಯೂಡು ಆಮೇಲೆ ಮ್ಯಾಜಿಕ್ ರಾಕ್ ಪ್ರಾಕ್ಟೀಸ್ ಡೈಲಿ ಇರುತ್ತೆ. And thank you so much ಇಷ್ಟೊತ್ತು ವೀಡಿಯೋ ನೋಡೋದಕ್ಕೆ. ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟಲ್ಲಿ ಹಾಕಿ. Thank you so much.